ಬೆಳಗಾವಿ
ಬಂದಾಗ ಅದು ಚರ್ಚೆ ವಿಷಯ ಅಷ್ಟೇ ಅದು.
ಈ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡ್ಬೇಕಂತಂದ್ರೆ ಎಲ್ಲಾರು ಕುಡ್ಕೊಂಡು ನಿರ್ಣಯ ಮಾಡಿ ಯೋಗ್ಯ ಸಾಧಕ ಬಾಧಕ ಚರ್ಚೆ ಮಾಡ್ಕೊಂಡು ನಿರ್ಣಯ ಮಾಡಿದ್ರೆ ಎಲ್ಲಾರು ಅದಕ್ಕೆ ಸ್ವಾಗತ ಮಾಡ್ತಾರೆ. ರಾಜಕೀಯ ದೃಷ್ಟಿಯಿಂದ ಆಗಬಾರ್ದು ಅನ್ನೋ ಅಂತದ್ ಭಾವನೆಗಳು ಮೊದ್ಲಿಂದನೇ ಅದಾವ. ಮೊದಲು ಹಿಂದೆ ಜೆ.ಎಚ್. ಪಾಟೀಲ್ ಸಾಹೇಬ್ರು ಇದ್ದಾಗನು
ಸಣ್ಣ ಜಿಲ್ಲೆಗಳಾದ್ರೆ ಅಭಿವೃದ್ಧಿ ಹೇಗಾಗ್ತದೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆಯಲ್ಲ ಸರ್. ಈಗ ಉದಾಹರಣೆಗೆ ಬೇರೆ ಬೇರೆ ಜಿಲ್ಲೆಗಳೆಲ್ಲ 3 ತಾಲೂಕು 4 ತಾಲೂಕು ಒಂದೊಂದು ಜಿಲ್ಲೆ ಇದಾವೆ ರಾಜ್ಯದಲ್ಲಿ.
ಅವ್ರಿಗೂ ಅಟ್ಟ ಫಂಡ್ ಬರ್ತೈತಿ, ಇಲ್ಲಿ 18 ತಾಲೂಕು ಇದ್ದಾಗಲೂ
ಇದು ಇಲ್ಲಿ 18 ಕಾನ್ಸ್ಟಿಟ್ಯೂಯೆನ್ಸಿ ಇಟ್ಕೊಂಡಾಗ
ನೋಡ್ರಿ, ಅದು ನಾನು ಒಂದ್ ಹೇಳ್ತೇನೆ ನಿಮ್ಗೆ, ನಾವು 18 ಜನ ಇದ್ದವರು ನಾವು ಪ್ರಬಲವಾಗಿ ನಮ್ಮ ಹಕ್ಕನ್ನ ನಾವು ಕೇಳುವಂತದ್ದು ಮಾಡಿದ್ರೆ ನಮಗೂ ಅಷ್ಟೇ ಫಂಡ್ ಬರ್ತದ.
ಅಲ್ಲ, ಜಿಲ್ಲೆ ವಿಭಜನೆ ಆಗುತ್ತೆ ಅಂತೀರಾ?
ಆಡಳಿತ ದೃಷ್ಟಿಯಿಂದ ಜನರ ಅನುಕೂಲ.
ನೋಡ್ರಿ, ಜನರ ಅಭಿಪ್ರಾಯ ಏನ್ ಬರ್ತದ ಅದ್ರ ಮ್ಯಾಗ ನಿರ್ಣಯ ಮಾಡ್ಬೇಕು.
ಈಗ ಬೆಳಗಾವಿ ತಾಲೂಕು ಕೂಡ ವಿಭಜನೆ ಆಗಿ 8 ಲಕ್ಷ ಜನಸಂಖ್ಯೆ ಇದೆ, ಇದು ಕೂಡ ಬೇಡಿಕೆ ಇದೆ.
ನನ್ನ ಲೆಕ್ಕಲೆ ತಾಲೂಕಾ ವಿಭಜನೆ ನಾನು ಹಿಂದೆ ಹೇಳಿದ್ದೆ, ತಾಲೂಕಾ ವಿಭಜನೆ ಆಗ್ಬೇಕಂದ್ರೆ ಚರ್ಚೆ ಆಗಿ ಮಾಡ್ಬೇಕಂತ ಹೇಳಿ. ರಾಜಕೀಯ ದೃಷ್ಟಿಯಿಂದ ತಾಲೂಕಾ ವಿಭಜನೆ ಆಗ್ಬಾರ್ದು. ಒಂದು ನನಗ ತಿಳಿದ ಮಟ್ಟಿಗೆ ಈಗ ಏನೋ ಇಲ್ಲಿ ಒಂದು ಸುಸೈಡ್ ಆತು ಅದಾತು ತಹಸೀಲ್ದಾರ್ ಹೋಗ್ಬೇಕು, ಹಿಂಗಾಗಿ ಅವ ಕೆಲಸ ಅದಕ್ಕೆ ಒಬ್ಬ ಅಡಿಷನಲ್ ತಹಸೀಲ್ದಾರ್ ನೇಮಿಸೋದು ಬರೀ ಪ್ರೋಟೋಕಾಲ್ ಸಂಬಂಧ. ಈಗ DC ಇಂದ ಎಲ್ಲಾ ಕಡೆ DC ಅವರು ಯಾರೋ ಮಿನಿಸ್ಟರ್ ಬಂದ್ರು, ಯಾರ ಇವ್ರು ಬಂದ್ರು, CM ಬಂದ್ರು, ರಾಜ್ಯಪಾಲ ಬಂದ್ರು ಅಥವಾ ಸೆಂಟ್ರಲ್ದವ್ರು ಬಂದ್ರು, ಅವ್ರ ಪ್ರೋಟೋಕಾಲ್ ಪ್ರಕಾರ ಅವ್ರ ಜೊತೆಗೆ ಇರ್ಬೇಕಂತದ. ಪ್ರೋಟೋಕಾಲ್ ಮೇಂಟೈನ್ ಮಾಡಕ ಆ ಮಟ್ಟದ ಅಧಿಕಾರಿಗಳನ್ನ ನೇಮಿಸುವಂತದ್ದು ಸರ್ಕಾರದ ಒಳಗೆ ಅದರ ಅನುಕೂಲ ಎದುರು ಇತ್ತಂದ್ರ ಆ ಪ್ರಕಾರ ನೇಮಿಸ್ಬಿಡ್ಬೇಕು. ಹಿಂಗಾಗಿ DC ಅವ್ರು ಸ್ವತಂತ್ರ ಕೆಲಸ ಮಾಡ್ತಾರ. ಈಗ ಅವ್ರಿಗೆ ಏನ್ ಕೆಲಸ ಮಾಡಕ್ ಅವಕಾಶ ಸಿಗ್ತದೆ? ಬಹಳಷ್ಟು ಪ್ರೋಟೋಕಾಲ್ ಮೇಂಟೈನ್ ಮಾಡಕ್ಕೆ ಅವ್ರ ಟೈಮ್ ಹೋಗ್ತದೆ.
ಸರಿ, ಈ ಸರ್ಕಾರ ಬಂದ ಮೇಲೆ ಆ ನಿಟ್ಟಿನಲ್ಲಿ
ನಮ್ಮ ಪಕ್ಷದ ರಾಜ್ಯದ ನಿರ್ಣಯ ಮಾಡಿ ಹೋರಾಟ ಪ್ರಾರಂಭ ಮಾಡಿದ್ದಾರೆ ಎಲ್ಲಾ ಕಡೆ.
ಅಲ್ಲ, ನಿಮ್ದು ಅಭಿವೃದ್ಧಿ ಕುಂಠಿತ ಆಗ್ತದೆ.
ಏನೋ ಇಡೀ ರಾಜ್ಯನಾಗ ಅಭಿವೃದ್ಧಿ ಕುಂಠಿತ ಆಗ್ಯದ. ಸಾಹೇಬ್ ಬಸಂಗಿ ಈ ಕಡೆ ಬಸಂಗಿ ಈ ಕಡೆ.
ಬೆಳಗಾವಿ ದಕ್ಷಿಣ ಭಾಗಕ್ಕೆ RTO office ಹೋಗ್ಬೇಕು ಅಂತಂದ್ರೆ ಈಗ ಒಂದು 25 ಕಿಲೋಮೀಟರ್ ಹೋಗ್ಬೇಕು. ಈ ಭಾಗದ ಯಾಕೆ ಒಂದು ಸ್ವಲ್ಪ RTO demand ಮಾಡ್ತಾರೆ ಸರ್.
ಈ ನಾನು ದಕ್ಷಿಣ ಕ್ಷೇತ್ರನ್ಯಾಗ ಇದನ್ ತೊಗೊಂಬಂದೆ, ಅದು ಸಬ್ ರಿಜಿಸ್ಟರ್. ಅದಕ್ಕ ಎಷ್ಟ್ ವಿರೋಧ ಮಾಡಿ ಅಲ್ಲಿ ಮತ್ತೆ ನಿಮ್ಗೆ ಅಲ್ಲಿ ಎಲ್ಲಾ ಸಬ್ ರಿಜಿಸ್ಟರ್ನ್ಯಾಗ ಈಗ ಎಲ್ಲಾ ಕಡೆ ಮಾಡೋದ್ ಮಾಡಿದಾರಲ್ಲ, ದಕ್ಷಿಣ ಕ್ಷೇತ್ರನ್ಯಾಗ ರಿಜಿಸ್ಟ್ರೇಷನ್ ಆಗ್ಬಾರ್ದಂತ ಎಲ್ಲ ಖಾನಾಪುರ ಹೋಗಿ ಮಾಡತ್ತಾರ. ಈಗ ಮುರ್ದ ಅಂದ್ರೆ ಅದು ಆಫೀಸ್ ಬಂದ್ ಆಗ್ಬೇಕಂತೇಳಿ. ಹಿಂಗಾಗಿ ಜನರ ಅಭಿಪ್ರಾಯ ಬರ್ಲಿ, ಜನ ಅದರ ಮಾಡುವ ಅಂತಂದ್ರೆ ಮಾಡ್ತೀವಿ. ಈಗ ನಾ ನಿರ್ಣಯ ತಗೋ ಯಾರ, ನಾ ನೈತಿಕತೆ ಇಲ್ಲದ ವ್ಯಕ್ತಿಗೆ ಏನ್ ಹೇಳೋಣ? ಯಡಿಯೂರಪ್ಪನವ್ರು ಇದ್ದಾಗ ಅವರೇ ಕೇಳಿದ್ರಲ್ಲ ರಾಜೀನಾಮೆ ಕೊಡ್ಬೇಕಂತ ಹೇಳಿ, ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರ. ಯಡಿಯೂರಪ್ಪನವ್ರ ಮ್ಯಾಗ ಇದು ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ಅನುಮತಿ ಸಿಕ್ಕಾಗ ಯಾರು ಕೇಳಿದ್ರು? ಮೊದಲನೇದವ್ರು ಅವರಲ್ಲ.
ಇವ್ರ ಉತ್ತರ ಏನಿದೆ ಅಂದ್ರೆ ಅದು ಅಲ್ಲಿ ನೈಜತೆ ಇತ್ತು, ಇಲ್ಲಿ ರಾಜಕೀಯ ಪ್ರೇರಿತ ಅಂತ ಇವ್ರು ಹೇಳೋದು ಈಗ.
ಹೌದಾ?
ಅದು ಇದು ಡಿಫರೆನ್ಸ್ ಅಂತ.
ಡಿಫ್ರೆನ್ಸ್ ಬಹಳ ಇದೆ.
ಡಿಫ್ರೆನ್ಸ್ ಅಂತ ಅದಕ್ಕೊಂದು ಆಯೋಗ ನೇಮಿಸ್ ಅಂತ ಹೇಳುದು.
ಅಲ್ಲಿ ಮೂಡ ಆಗತ್ತೆ ಪಾದಯಾತ್ರೆ ಮಾಡಿದ್ರಿ ಸರ್ ನೀವು ಕಾನೂನು ಹೋರಾಟದಲ್ಲೂ ಗೆದ್ರ, ದೂರದಾರ ಗೆದ್ರ. ಈಗ ಲೋಕಾಯುಕ್ತ ಕೋರ್ಟ್ ಹೇಳಿದ್ರು ಕೂಡ.
ಅಲ್ಲ, ನೈತಿಕತೆ ಅಂತ ಯಾರು ಪಾಠ ಹೇಳ್ತಾರ ಅವ್ರ ನೈತಿಕತೆ ಇಲ್ಲ ಅನ್ನೋದು ಸಿದ್ಧ ಆಗ್ತದೆ. ಮತ್ತೆ
ಇನ್ನೊಂದು ವಿಚಾರ, ಮಹಾತ್ಮ ಗಾಂಧೀಜಿಯವರ ಅದೇನು ಅಧಿವೇಶನಕ್ಕೆ
ನೀ ಒಂದು ನಿಮ್ ಪತ್ರಿಕೆ ಮುಖಾಂತರ ಓದಿನ, ಜಿಲ್ಲಾಧಿಕಾರಿಗಳು ಒಂದು ಮೀಟಿಂಗ್ ಮಾಡಿದ್ರ ಅದ್ರ ಬಗ್ಗೆ. ಉತ್ತರ ಶಾಸಕರು ಇದ್ರಲ್ಲಿ, ನನಗಂತೂ ಆಮಂತ್ರಣ ಇಲ್ಲಾಗಿತ್ತು. ನಾ ಕಂಪ್ಲೇಂಟ್ ಮಾಡಕ್ ಹೋಗಿಲ್ಲ, ಮಾಡೋದು ಅವಶ್ಯಕತೆನೇ ಇಲ್ಲ. ನಾನೇ ಮೊದಲನೇ ಸಲ ಅದನ್ನ ಈಗಲ್ಲ, ಈ ಹಿಂದಿನ ಈ ಅಧಿವೇಶನ ಅಲ್ಲ, ಹಿಂದಿನ ಸರ್ಕಾರ ನಮ್ಮ ಸರ್ಕಾರ ಇದ್ದಾಗ ನಾನು ಅದನ್ನ ಖಾಸಗಿ ನಿರ್ಣಯ ತಗೊಂಬಂದು ಬೆಳಗಾವಿಯಲ್ಲಿ 1924 ಒಳಗೆ ರಾಷ್ಟ್ರೀಯ ಕಾಂಗ್ರೆಸ್, ಅವಾಗಿನ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷತೆಯನ್ನ ಜೀವಮಾನ್ಯಾಗ ಒಂದೇ ಸಲ ಮಹಾತ್ಮ ಗಾಂಧಿಯವರು ವಹಿಸ್ಕೊಂಡಿದ್ರು. ಅದಕ್ಕೆ ಅದ ನೆನಪಿನಾರ್ಥವಾಗಿ ಆ ಸಮಯನಾಗ ಕುಲಕರ್ಣಿ ಸಾಹೇಬ್ ಬಹಳಷ್ಟು ನಾಲೆಜ್ ಅದ, ಇವ್ರ ಹೆಸರು ಉಲ್ಲೇಖ ಮಾಡಿದ್ರು. ನಾವು ಆಗ ಆ ಬುಕ್ ಐತೆ ಅದ್ರದ್ದು ಅವಾಗಿನ ಐತಿಹಾಸಿಕ ಘಟನೆ, ಅವ್ರು ಎಲ್ಲಿದ್ರು, ಅವಾಗ ಯಾರ್ಯಾರ ನಮ್ಮ ಜಿಲ್ಲೆದಿಂದ ಉತ್ತರ ಕರ್ನಾಟಕದಿಂದ ಯಾರ್ಯಾರ ಹತ್ರ ಭಾಗವಹಿಸಿದ್ರು ಪ್ರಮುಖರು, ಅವ್ರಿಗೂ ಸ್ಮಾರಕ, ಅವ್ರ ನೆನಪಿನ ಅರ್ಥವಾಗಿ ಮ್ಯೂಸಿಯಂ ಅಥವಾ ಲೈಟ್ ಅಂಡ್ ಸೌಂಡ್ ಶೋ ಇರ್ಬೋದು ಅಥವಾ ವಿಡಿಯೋ ಮ್ಯಾಪಿಂಗ್ ಶೋ ಇರ್ಬೋದು. ಈ ರಥ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಒಂದು 200 ಕೋಟಿ ರೂಪಾಯಿ ಯೋಜನೆ ಮಾಡ್ರಿ. 100 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ, 100 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ರೆಕಮೆಂಡ್ ಮಾಡೋಣ, ನಾವು ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡೋ ಜವಾಬ್ದಾರಿ ನಾವು ತಗೋತೀವಿ, ಅದನ್ನ ಮಾಡ್ರಿ ಅಂತ ಇದು ಸರ್ಕಾರ ಬಂದಾಗ ಹೇಳಿದೀವಿ. ಅವ್ರು ಅವಾಗ ಎಲ್ಲಾರು ಚಪ್ಪಾಳೆ, ನೀವು ನೋಡ್ಬೋದ ಕ್ಲಿಪ್ಪಿಂಗ್, ಎಲ್ಲಾರು ಹೇಳೋದು ಡಿ.ಕೆ. ಶಿವಕುಮಾರ್ ಸಾಹೇಬ್ ಹಿಡ್ಕೊಂಡು ಎಲ್ಲಾರು ಮಾತಾಡಿದ್ರು, ಬಹಳ ಯೋಗ್ಯ ನಿರ್ಣಯ ಐತೆ ಅಂತೇಳಿ. ಮೊನ್ನೆ ಪೇಪರ್ ಮುಖಾಂತರ 2 ಕೋಟಿ ರೂಪಾಯಿ ಅಂತ, 2 ಕೋಟಿ ರೂಪಾಯಿ ಏನ್ ಎತ್ತ ಹೋದವು ಅಂದ್ರೆ ರಾಜ್ಯ ಸರ್ಕಾರಕ್ಕೆ ರಾಷ್ಟ್ರೀಯ ಕಾಂಗ್ರೆಸ್ ಅವ್ರಿಗೆ ಕಾಂಗ್ರೆಸ್ ಸಾಹೇಬ್ ಬಗ್ಗೆ ಗೌರವ ಐತೆ, ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಗೌರವ ಇಲ್ಲ.
ಅದೇ ಮುಗೀತು ಅಲ್ಲ, ಮುಗೀತು ಆಗ್ತದೆ.
ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಗೌರವ ಇದ್ರೆ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಿದ್ರು. ಅದು 100 ಕೋಟಿ ಆಗ್ಲಿ ಎಟ್ಟಾಗ್ಲಿ ಒಂದು ಪ್ಲಾನ್ ರೆಡಿ ಆಗ್ತಿತ್ತು. ನಾ ಹೇಳಿದ್ದೆ 200 ಕೋಟಿ, ಅದು 50 ಕೋಟಿ ಒಳಗೂ ಆಗ್ಬೋದು, ಎಲ್ಲಾರು 300 ಆಗ್ಬೋದು. ನೀವು ಪ್ಲಾನ್ ಮಾಡ್ಬೇಕಾಗಿತ್ತಲ್ಲ. ಈಗ ಇವರೇ ಹೇಳಿದ್ರು ನಾನು ಕುಲಕರ್ಣಿ ಅವರು, ವ್ಯಾಕ್ಸಿನ್ ಡಿಪೋನ ಕ್ರಿಕೆಟ್ ಆಡ್ದೆ ಆ ಗಿಡದ ಮೇಲಕನ್ನ ಝೋಪಡಿ ಹಾಕಿ ಮಹಾತ್ಮ ಗಾಂಧಿ ಅವರು ಅಲ್ಲಿ 2 ದಿವಸ ಇದ್ರಂತೆ ವ್ಯಾಕ್ಸಿನ್ ಡಿಪೋ ಒಳಗೆ, ಈಗೇನ್ ಗ್ರೌಂಡ್ ಐತಲ್ಲ ಇಲ್ಲಿ, ಇಂಥವ್ ಎಂತಲ್ಲಿ ಎಲ್ಲೆಲ್ಲಿ ಇವು ಅದಾವ ಅಂಥವ್ನ ಒಂದು ಸ್ಮಾರಕ ಮಾಡ್ಕೊಂಡು ಒಂದು ಮ್ಯೂಸಿಯಂ ಟೈಪ್, ಈ ಗಂಗಾಧರ ದೇಶಪಾಂಡೆ ಇರ್ಬೋದು, ಮತ್ ಬೇರೆ ಬೇರೆ ಜನ ಬಹಳ ಜನ ಸ್ವಾತಂತ್ರ್ಯ ಹೋರಾಟಗಾರರ ಟೈಮ್ನಾಗ ಯಾರು ಬಲಿದಾನ ಕೊಟ್ಟವರು, ಗುಂಡಿಗೆ ಬಲಿ ಆದವರು, ಫಾಸಿ ಆದವರು, ಈ ಥರ ಎಲ್ಲ ಉತ್ತರ ಕರ್ನಾಟಕನಾಗ ಅನೇಕ ಜನ ಅದಾರ. ಅವ್ರದ್ದೆಲ್ಲಾರ್ದು ಇಲ್ಲಿ ಒಂದು ಮ್ಯೂಸಿಯಂ ಟೈಪ್ ಮಾಡಿ ಶೋ ಮಾಡಿ ತೋರಿಸುವಂತದ್ ಮಾಡಿದ್ರೆ ಮುಂದಿನ ಪೀಳಿಗೆ ಗುರುತಾಗ್ತಿತ್ತು. ನಾವೇನು ಬಿಜೆಪಿ ಶೋ ಮಾಡಂತ ಹೇಳತ್ತೇವೆ ಅಲ್ಲಿ
ಅಲ್ಲ ಸರ್, ಈಗ ಈಗಾಗಲೇ ಅಕ್ಟೋಬರ್ ಬಂದು 3 ತಿಂಗಳು ಉಳಿದಾವ. ಡೈರಿ ನೋಡಿದ್ರೆ ಅಲ್ಲ, ಡೈರಿ ನೋಡಿದ್ರೆ ಏನು ಕಾಣಿಸುದಿಲ್ಲ.
ಸರ್? ಇದನ್ನ ಅವ್ರನ್ನ ಕೇಳ್ರಿ. ಈಗ ನಾಮನ್ನ ಮೀಟಿಂಗ್ ಕರೆದಿಲ್ಲ, ಇನ್ನು ನಾ ಏನ್ ಹಾವೇನ ಅದನ್ನ ನಾನಾ ಪ್ರಸ್ತಾವ ತಂದ ಅದನ್ನ ನಿಮ್ಗೆ ಹೇಳೋದ್ರ ಅವರ ಮರ್ತು ಹೋಗಿದ್ರು ಅದನ್ನ ನಾನಾ ಮಾಡ್ತೇವೆ
ಇಲ್ಲ. ಬೀಜಾನು ನೀವ ಬಿತ್ತೀರಿ, ಸ್ವಲ್ಪ ನೀರು ಗೊಬ್ಬರ ನೀವ ಹಾಕಿ ಅದನ್ನ ಬರೋಬ್ಬರಿ ಗಿಡ ಹಾಕೊಂಡ್
ನಾವು ಗಿಡ ಹಚ್ಚಿದ್ದಾಗ ಈಗ ಮಾತಾಡೋದು ಬೇಡ ಈಗ ಸದ್ಯ. ಏನ ನೀವೇ ತಿಳ್ಕೊಂಡ್ ನೀವೇ ಇದನ್ನ ಮಾಡ್ರ.
ಅಲ್ಲ ಅಲ್ಲ, ಕೇಳಿ, ಇದೇನಾಗ್ತದೆ ಅಂತಂದ್ರೆ ಕಡಿಗೆ ಒಂದ್ ವಾರ ಬಡಿ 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 ಮಾಡ್ತಾರ.
ಪ್ಯಾಚಪ್ ಮಾಡ್ತಾರೆ. ಅದಕ್ಕೆ ಏನೂ ಯಾವುದೇ ಅರ್ಥ ಉಳಿದಿಲ್ಲ.
ಸರ್, ಈಗ ಅದು ಆಗಿದ್ದ ಅದಾಗಿದ್ದದ.
ಈಗ ಗಾಂಧೀಜಿಯವರು ನಿನ್ನೆ ನಾವೇನ್ ಬರಿತೀವಲ್ಲ, ಇದು ಹುಬ್ಬಳ್ಳಿ ತನಕ ಮುಟ್ಟುದಿಲ್ಲ. ಇದು ಫ್ಯಾಕ್ಟ್ ಹೇಳಿಕೆ. ಇದು ಯಾವಾಗ ಪ್ರಸಿದ್ಧಿ ಬರ್ತದ? ಅದು ಇದು ದಿಲ್ಲಿ ತನಕ ಹೋಗ್ಬೇಕು ಅಂದಾಗ ಮಾತ್ರ ಪ್ರಸಿದ್ಧಿ. ಒಂದು ಮತ್ತೊಂದು ಉದಾಹರಣೆ ಹೇಳಿದೆ.
ಸರ್, ನಾವು ಅಲ್ಲ, ಅದಕ್ಕೆ ಹೇಳು, ನಾವು ಅವಾಗ ಹೇಳಿದ್ದೆ ಮುಖ್ಯಮಂತ್ರಿಗಳನ್ನ, ಈ 100 ವರ್ಷದ ಕಾರ್ಯಕ್ರಮ ಏನ್ ಆಗ್ತದ, ಆ ಕಾರ್ಯಕ್ರಮ ಒಂದ್ ವರ್ಷ ತನಕ ನಡಿಬೇಕಂತ ಹೇಳಿದ್ರು. ಅಂದ್ರ ಗೋಷ್ಠಿಗಳು, ಸಾಹಿತ್ಯ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ ಒಂದ್ ವರ್ಷ ತನಕ, ಸಂವಾದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ವಾತಂತ್ರ್ಯ ಹೋರಾಟ ಜೀವನ ಚರಿತ್ರೆ ಬಗ್ಗೆ, ಹಿಂಗೆ ಬಹಳಷ್ಟು ಒಂದ್ ವರ್ಷ ಕಾರ್ಯಕ್ರಮ ನಡಿಬೇಕು. ಅದಕ್ಕೆ ಉದ್ಘಾಟನೆಗೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಬೇರೆ ಬೇರೆ ಅವ್ರನ್ನೆಲ್ಲರೂ, ಇದು ಪಕ್ಷಾತೀತವಾಗಿ, ಇದು 1974 ಒಳಗೆ ಏನ್ ಯಾರು ಹಿಂಗ ಮಾಡ್ಬೇಕಂತ ನಾವ್ ಹೇಳಿದ್ವಿ. ಆದ್ರೆ ಅವ್ರು ಯಾರು ಇಲ್ಲ, ಬರೇ 2 ಕೋಟಿ ರೂಪಾಯಿ ಮಾಡತ್ತ.
ಹಂಗೆ ನೋಡಿದ್ರೆ ಅದು ಗಾತ್ರ ಸೈಜ್ ಕಡಿಮೆ ಇದೆ ಸರ್. ಬಹಳ ಪ್ರತಿ ಸಲಾನು ಪ್ರಾಬ್ಲಮ್ ಆಗ್ತದೆ. ಅದು ಹೊಂಡ ಮತ್ತೊಂದು ಪರ್ಯಾಯ ಮಾಡ್ಬೇಕಂದ್ರೆ ಆಯ್ತು, ಅದನ್ನ ಸಾಲ್ವ್ ಮಾಡ್ಬೇಕು.
ಇಲ್ಲ, ಅದು ಹಿಂದೆ ನಾವು ಪ್ರಪೋಸಲ್ ಕೊಟ್ಟಿದ್ದು ಐತೆ ಅದ್ರದ. ಅದು ಇನ್ನ ಹೊಂಡ ದೊಡ್ಡದ್ ಮಾಡುವಂಗ ಬರ್ತದ. ಅದೇನಾಗಿದ್ದದ, ಹೊಂಡ ಈ ತರ ಮಾಡ್ಕೊತ ಹೋಗಿದ್ದಾರ. ಹಿಂಗ ಆಗ್ಬೇಕಾಯ್ತು, ಸ್ವಿಮ್ಮಿಂಗ್ ಪೂಲ್ ಟ್ಯಾಂಕ್ ಗತೆ ಆಗ್ಬೇಕಾಗಿತ್ತು ಅದು. ಅದು ಹೊಂಡ ಹಿಂಗಾಗಿದೆ, ನೀವು ನೀರ್ ತೆಗೆದಾಗ ನೋಡ್ಬೋದು ಹಿಂಗ. ಹಿಂಗಾಗಿ ಅದು ಒಳಗೆ ಕಡಿಮೆ ಆತರಲ್ಲಿ ಇದನ್ನಾಗ್ತದೆ. ಸ್ಕ್ವೇರ್ ಮಾಡಿದ್ರ, ಒಂದು ಬಾಕ್ಸ್ ಟೈಪ್ ಮಾಡಿದ್ರ ಅಂದ್ರೆ ಇನ್ನ ಹೆಚ್ಚಿಗೆ ಇದನ್ನ ಆಗ್ತಿತ್ತು ಅದು. ಏನು
ಅದು ಇದು ಸ್ವಚ್ಛತೆ ಮಾಡಿರ್ತಾರ. ಗಣಪತಿ ವಿಸರ್ಜನೆ ಆಗಿದ್ದ ನಾವು ನೋಡ್ಬೋದು, ವಿಡಿಯೋ ಮಾಡ್ಕೊಂಡ್ಬಂದಾರ ಪೂರ. ಅದನ್ನ ಅಲ್ಲೇ ಬಿಟ್ಬಿಡ್ತಾರ.
ನನಗ್ ತೋರ್ಸೋದು ಒಂದ್ ಸ್ವಲ್ಪ ತೋರ್ಸೋದನ್ನ.
11 ದಿನಗಳ ಕಾಲ ಜನ ಅದನ್ನ ಆರಾಧನೆ ಮಾಡಿ ಪೂಜೆ ಮಾಡಿ
ಇಲ್ಲ, ಅದ್ರಾಗ ನಾನು ಇವತ್ತ ಅದು ಗಮನಕ್ಕೆ ತರ್ತೇನೆ.
ಮತ್ತೆ ಅದನ್ನ ನಿಷ್ಠೆಯಿಂದ ಭಕ್ತಿಯಿಂದ ಅದನ್ನ ವಿಸರ್ಜನೆ ಮಾಡ್ಬೇಕಲ್ಲ ಅಲ್ಲಿ.
ನಾನು ಅದು ಗಮನಕ್ಕೆ ತಗೊಂಡ್ಬರ್ತೇನೆ, ನಾನು ಅದನ್ನ ಅವ್ರ ಗಮನಕ್ಕೆ ತರ್ತೇನೆ.
ಮತ್ತೆ ಎದುರುಗಡೆ ಹೊಂಡ ಅದು ಇಷ್ಟು ಹೊಲಸಿರ್ತದೆ. ಅದನ್ನ ಕಂಪ್ಲೇಂಟ್ ಮಾಡಿದ್ವಿ. ಬಟ್ ಅದ್ರೊಳಗೆ ಒಂದು ನೀರು ಇರುವುದಿಲ್ಲ.
ಸರ್, ಒಂದು ತಮ್ಮ ಗಮನಕ್ಕಿರ್ಲಿ, ಇಲ್ಲ ನೀರ್ ಇರ್ತದ ನೋಡ್ರಿ. ಮಹಾನಗರ ಪಾಲಿಕೆ ಆಗ್ಲಿ, ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಎಲ್ಲಿ ತಪ್ಪು ಮಾಡಿದ, ಎಲ್ಲಿ ತಪ್ಪು ಮಾಡಿದೆ ಅಂತ ಹೇಳ್ತೇವೆ. ಎಲ್ಲಿ ಮಾಡದೇ ಇರ್ತಾರೆ ಸುಮ್ಮ ಅವ್ರ ತಲೆ ಮ್ಯಾಗ ಹೊಡ್ಸಕ್ ಆಗೋದಿಲ್ಲ. ಈ ಹೊಂಡ ಕ್ಲೀನ್ ಮಾಡ್ತಾರ, ಜನ ಬಂದ್ ಎಲ್ಲ ಮಾಲಿಗಳು ದಿವಸ ಹೋಗ್ತಾ ಬರ್ತಾ ಇಲ್ಲಿ ಹೋಗ್ತಾ ಹೋಗ್ತಾರೆ. ಎಷ್ಟ್ ಜನ ನೋಡ್ಕೊತಿದಾರ? ಮಹಾನಗರ ಪಾಲಿಕೆ 24 ತಾಸು ನಮ್ಮ ಮನುಷ್ಯ ನಿಲ್ಸಕ್ ಆಗ್ತೈತೇನೆ? ನಾಗರಿಕರು ನಮ್ಮದೇ ಆದಂತ ಜವಾಬ್ದಾರಿ ಅದಲ್ಲ. ಹೊಂಡ ಯಾರು ಇದು ಮಾಡೋಣ? ಈಗ ಅಲ್ಲಿ ಬರೋ ನೀರನ್ನ ಎಲ್ಲ ಬಂದ್ ಮಾಡಿದ್ದದ.
ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡ್ಬೇಕು ಅಲ್ಲೇ. ಯಾಕಂದ್ರೆ ಸುಮಾರು ಕರ್ಮಗಳು ನಡೀತಾವೆ, ಪರ್ಯಾಯ ವ್ಯವಸ್ಥೆ ಏನಾದ್ರು ಆಗುಲ್ಲ.
ಅಲ್ಲ, ಪರ್ಯಾಯ ಏನ್ ಮಾಡೋದು? ಅಲ್ಲ, ಪರ್ಯಾಯ ವ್ಯವಸ್ಥೆ ನಾವೀಗ ಅದನ್ನ ಹೊಂಡ ಸ್ವಚ್ಛ ಮಾಡ್ತೀವಿ, ಇದು ಮಾಡ್ತೀವಿ, ಮತ್ತ ಜನ ತಂದು ಹೋಗಿದ್ದಾರೆ, ಏನ್ ಮಾಡೋದು?
ಏರಿಯಾ ವೈಸ್ ಗಣಪತಿ ಆಯಾ ಏರಿಯಾದಲ್ಲಿ ವಿಸರ್ಜನೆ ಮಾಡಂತ
ಗಣಪತಿ ವಿಸರ್ಜನೆ ಮಾಡ್ಬೇಕು.
ಆಯಾ ಏರಿಯಾ ಒಳಗೆ ವಿಸರ್ಜನೆ ಮಾಡುವಂತ
ಹುಬ್ಳಿ ಧಾರವಾಡ ಎಲ್ಲ
ಅವರು ಇಲ್ಲೇ ಬರ್ತಾರ, ಕಂಸಾಳೆಯವರು ಇಲ್ಲೇ ಬರ್ತಾರ.
ಅಲ್ಲ, ಆಯಾ
ಕಡೆ
ಇಲ್ಲೇ ಬರ್ತಾರೆ.
ಆಯಾ ಏರಿಯಾನಾಗ ವಿಸರ್ಜನೆ ಮಾಡುವಂತದ್ದು ಪ್ರಥಾ ಬೆಳಗಾವಿನಾಗ ಇಲ್ಲ. ಮತ್ತ ಅದು ಮಾಡುವಂತದ್ ನಿಮ್ ಸಲಹೆ ಏನದಲ್ಲ, ಆ ಭಾಗದ ಯುವಕ ಮಂಡಳಗಳನ್ನ ಇದ್ರಲ್ಲಿ ನಾವು ಏನೋ ಕಾನ್ಫಿಡೆನ್ಸ್ ನಾಗ ತಗೊಂಡು ನಿರ್ಣಯ ಮಾಡ್ಬೇಕಾಗ್ತದ. ಹಂಗ ನಾವು ಮಾಡಕ್ ಆಗೋದಿಲ್ಲ. ಪರಂಪರೆ ಅನುಸಾರವಾಗಿ ನಾವು ಕೆಲವೊಂದು ರೂಟ್ ಚೇಂಜ್ ಮಾಡೋದು ಹೇಳ್ತೇವೆ. ಈಗ ಜಕ್ಕೇರಿ ಹೊಂಡಕ್ಕೆ ಹೋಗ್ರಿ, ಇಲ್ಲಿ ಬಹಳ ಆಗೈತೆ ಅಂತಂದ್ರೆ ಹೋಗೋದ್ರ ಜನ. ನಾವು ಮೊದಲಿಂದ 100 ವರ್ಷದಿಂದ 60 ವರ್ಷದಿಂದ ಇಲ್ಲೇ ನಾವು ವಿಸರ್ಜನೆ ಮಾಡ್ತೇವೆ ಅಂತ. ಹಿಂಗಾಗಿ ಅವ್ರ ಭಾವನೆಗಳನ್ನ ಗೌರವಿಸ್ಬೇಕಾಗ್ತದ.
ಸಂಖ್ಯೆ ಕಡಿಮೆ ಇರ್ತದಲ್ಲ.
ಅದ ಈಗ ಅವ್ರಿಗೆ ನಾವು ಕನ್ವಿನ್ಸ್ ಮಾಡ್ಬೇಕಾಗ್ತದ.
ಸಂಪ್ರದಾಯದ ಪ್ರಕಾರ ವ್ಯವಸ್ಥೆನೂ ಮಾಡ್ಬೇಕಲ್ಲ ಸರ್. ಒಂದ್ ವರ್ಷದಿಂದ ನಾಲ್ಕು ಮಾಡ್ಬೇಕು, ಯಾರು
ಅಲ್ಲ, ಈಗ ನೋಡ್ರಿ, ನಾವು ಇದ್ದಾಗನ ಅದು ನಾನೇ ಹೊಂಡ ಮಾಡಿದ್ದು ಅದನ್ನ. ನನ್ನ ಬೋರ್ಡ್ ಅಲ್ಲಿ ನಾವು ಬೋರ್ಡ್ ಹಾಕಿದ್ದು, ನಾವು ಮಾಡಿದ್ದು. ನಾನು ರಮೇಶ್ ಉಮೇಶ್ ಕತ್ತಿ ಅವ್ರು ಜಿಲ್ಲಾ ಮಂತ್ರಿ ಇದ್ದಾಗ ಆ ಹೊಂಡ ನಿರ್ಮಾಣ ಮಾಡಾಕ ನಾನೇ ಫಂಡ್ ಇದನ್ನ ಮಾಡಿಸಿದ್ದೆ ಅದನ್ನ. ಅವ್ರದ್ದು ನಾನೇ ಅದ ಅಲ್ಟರ್ನೇಟ್ ಅವಾಗ ಮಾಡಿದ್ದು.